ಸ್ನೇಹ ಸಂಗಮದ ಈ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದಂಥ ಬಿರಾದರ್ ಅವರೇ, ಇದೀಗ ತಾನೇ ಮೂರು ತಾಸುಗಳವರೆಗೆ ನಮ್ಮ ಜೊತೆಯಲ್ಲಿದ್ದು ಗುರುಗಳಿಗೆ ನೀಡುವಂತ ಗೌರವ ನಮ್ಮ ಕಣ್ಣ ನಮ್ಮ ಕಣ್ಣ ಕಣ್ಮುಂದೆ ತೋರಿಸಿದಂತ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪ ಉಪನಿರ್ದೇಶಕರಾದಂಥ ಎಸ್ ಜಿ ಮಿರ್ಜಿ ಸರ್ ಅವರೇ, ಮೈಂಡ್ ಪವರ್ ಅಂತ ನಿಜವಾಗ್ಲೇ ಮೈಂಡ್ ಪವರ್ನ ಅವ್ರು. ಯಾಕಂತಂದ್ರೆ ಮೈಂಡ್ ಪವರ್ ರೀತಿಯಲ್ಲಿ, ಯಾಕಂದ್ರೆ ಸಣ್ಣ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡೋದು ಬೇರೆ, ದೊಡ್ಡವರಿಗೆ ಶಿಕ್ಷಣ ಕೊಡ್ಬೇಕಂತಂದ್ರೆ ಅವರಲ್ಲಿ ಅವ್ರಕ್ಕಿಂತ ಅವರು ಬುದ್ಧಿವಂತರಾದಾಗ ಮಾತ್ರ ಆ ಒಂದು ಮೈಂಡ್ ಪವರ್ ಬರಾಗುತ್ತೆ. ಆ ಮೈಂಡ್ ಪವರ್ ನಲ್ಲಿಯೇ ನಮ್ಮೆಲ್ಲರಿಗೆ ಆ ಒಳ್ಳೆಯ ಮಹಾ ಸಲಹೆಯನ್ನು ನೀಡಿದಂತ ಕೆಂಪಲಿಂಗನ್ ಸರ್ ಅವರೇ, ಇನ್ನೋರ್ವ ಸಹ ಶಿಕ್ಷ ಸಹ ಪ್ರಾಧ್ಯಾಪಕರಾದಂಥ ಬಸವೇಶ್ವರ ಮಹಾವಿದ್ಯಾಲಯದ ಸಹ ಶಿಕ್ಷಕರಾದಂಥ ಬೊಮ್ಮಣ್ಣ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಹಿಂದಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಆತ್ಮೀಯರಾದಂತಹ ಸುಭದ್ರಪ್ಪ ದೊಡ್ಡಮನ್ರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಈ ಈ ಕಾರ್ಯಕ್ರಮ ಬಾಗಲಕೋಟೆ ಹಾಗೂ ವಿದ್ಯಾಗಿರಿ ಸಿ ಆರ್ ಸಿ ಮೇಡಮ್ ರವರಾದಂತಹ ಶಿಲ್ಪಾ ಪಾಟೀಲ್ ಮೇಡಮ್ ರವರೇ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಂದಿಗೆ ಇದೀಗ ತಾನೇ ಮಾತನಾಡಿದಂತ ನನ್ನ ನೆಚ್ಚಿನ ಗುರುಗಳಾದಂಥ ಆರ್ ಎಸ್ ಮನಗುಳು ಸರ್ ಅವರೇ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತ ನನ್ನ ಕೊನ್ನಮದೇವಿ ಪ್ರೌಢಶಾಲೆಯ ನನ್ನ ನೆಚ್ಚಿನ ಗುರುಗಳಾದಂಥ ಎಂ ಎಂ ಬೂಜಾಳ್ ಸರ್ ಅವರೇ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿ ಈ ಒಂದು ನಮ್ಮ ಭಗವತಿಯ ಕೀರ್ತಿಯನ್ನು ಕೀರ್ತಿಯ ಅದ್ಭುತ ಒಂದು ಕಾರ್ಯಕ್ರಮ ಸಾವಿರಾರು ವರ್ಷಗಳ ಕೂಡ ನೆನಪಿನಲ್ಲಿರುವ ಹಾಗೆ ಮಾಡಿದಂತ ಹಿಂದಿನ ಎಲ್ಲ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುದ್ದು ಮಕ್ಕಳೇ, ಈಗಾಗಲೇ ಸಮಯ ಬಹಳ ಆಗಿರೋದ್ರಿಂದ ಎಲ್ಲ ಸಾಹಿತಿಗಳ ಮಾತಾಡ್ಬಿಟ್ರೆ. ಯಾಕಂತಂದ್ರೆ ನಮ್ಮ ಮಿರ್ಜಿ ಸರ್ ಏನ್ ಮಾತಾಡ್ಬೇಕಾಗಿತ್ತಂತಾರೆ ಅವ್ರ ಸಾಹಿತಿಗಳಿಗೆ ಈಗಾಗಲೇ ಮಾತಾಡ್ಬಿಟ್ಟಾರ. ಅವರು ಮಾತಾಡ್ಯಾರ, ನಮ್ಮ ಕೆಂಪಲಿಂಗಣ್ಣವ್ರ ಸರ್ ಮಾತಾಡ್ಯಾರ, ನಮ್ಮ ಬೊಮ್ಮಣ್ಣವ್ರ ಸರ್ ಮಾತಾಡ್ಯಾರ. ಯಾಕಂತಂದ್ರ ಅವರು ಮೂರು ತಾಸುಗಳ, ಯಾಕಂದ್ರೆ ಒಂದು ತಾಸು ಕುಂದ್ರಾಕಪ್ಪ ಅಂತಂದ್ರೆ ನಾವು ಏನಪ್ಪಾ ಆ ಕೆಲಸ ಐತಿ ಈ ಕೆಲಸ ಐತಿ ಅಂತಂತಿರ್ತೀವಿ. ಮೂರು ತಾಸುಗಳು ಅವ್ರಿಗೆ ಸಂಯಮದಿಂದ ಎಲ್ಲ ಒಂದು, ಯಾಕಂದ್ರೆ ಅವರು ಎಷ್ಟೈತೆ ಅವರಲ್ಲಿ ಶಿಸ್ತು ಬದ್ಧತೆ ಅಂತ. ಅದಕ್ಕೆ ಫಸ್ಟ್ಗೆ ನಮ್ಗೆ ಹೇಳ್ತಿದ್ರು, ನಾವು ನಾವು ಶಾಲೆ ಕಲಿಯೋತ್ತಿನ ಒಂದನೇ ತರಗತಿ ಇದ್ದ ಕುಂತೈತಂತ್ರ ಮಕ್ ಗುರುಗಳು ಏನಾದ್ರು ಕಲಿಸ್ಯಾರಪ್ಪ ಅಂತಂದ್ರೆ ಶಿಸ್ತನ್ನು ಮತ್ತು ಸಂಯಮವನ್ನು ಕಲಿಸಿದ್ರೆ. ನಾವೇನಾದ್ರೂ ಹಿಂಗ್ ಗದ್ದಲ ಮಾಡಾಕತ್ತೆ, ಏ ಸುಮ್ ಕುಂದ್ರ ಅಂತ ಗಪ್ಚುಪ್ ಕುಂದಿರ್ತಿದ್ವಿ, ನಾವು ಕೈ ಕಟ್ಟನ್ನ ಕೈ ಕಟ್ತಿದ್ವಿ. ಈಗ ಅದೇ ತರನಾಗ ಈಗ ಆ ಗುರುಗಳ ಈ ಅವ್ರು ನಮ್ಗೇನ್ ಹೇಳ್ತಾರಂತಂದ್ರ, ಈಗ ನೀವೇನ್ ಕಾರ್ಯಕ್ರಮ ಮಾಡಿರಿ, ನಾವು ಸಂಯಮದಿಂದ ನಾವ್ ಏನಾದ್ರು ಕೇಳಕತ್ತೀವಪ್ಪ ಅಂತಂದ್ರೆ ಅದಕ್ಕೆ ಮೂಲ ಉದಾಹರಣೆ ನಮ್ಮ ಮಿರ್ಜಿ ಸರ್. ಯಾಕಂತಂದ್ರೆ ಮೂರ್ ತಾಸುಗಳು ಕುಂದ್ರಕಲ್ಲ, ಒಂದ್ ಹತ್ತು ನಿಮಿಷ ಕುಂದ್ರಕಾದ್ರೆ ಇಲ್ರಿ ನಮ್ಮ ಮುಂದಿನ ಕಾರ್ಯಕ್ರಮ ಇರ್ತೈತಂತಾರೆ. ಸಂಡೇ ಈಗ ಅವರಿಗೆ ಜಿಲ್ಲೆಯನ್ನ ಪ್ರತಿನಿಧಿಸ, ಯಾಕಂದ್ರೆ ಜಿಲ್ಲಾಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿ ನಮಗ ಸಂಡೇನು ಟೈಮ್ ಕೊಟ್ಟು ಕೇಸಿ ಒಂದು ನಿಮ್ಗ ವಿದ್ಯಾರ್ಥಿಗಳಿಗೆ ಗೌರವ ಕೊಟ್ಟಿನ ಬಂದಾರಲ್ಲ, ಅದಕ್ಕೆ ನಾನು ಊರಿನ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂತಂದ್ರೆ ಸಾಕಷ್ಟು ಈಗಿನ ಕ- ಈಗ ಕೆಲಸ ಕಾರ್ಯಗಳನ್ನ ಮಾಡೋದಪ್ಪ ಅಂತ ಸಾಕಷ್ಟು ಒತ್ತಡ ಇರ್ತೈತೆ ಅವ್ರಿಗೆ. ಯಾಕಂತಂದ್ರೆ ಮಿನಿಸ್ಟರ್ ಫೋನ್ ಹಚ್ತಾರ, ಎಮ್ ಎಲ್ ಎರ್ ಫೋನ್ ಹಚ್ತಾರ, ಎಲ್ಲಾರನ್ನು ಸಂಭಾಳಿಸಿ ಅವರು ಇವತ್ತು ಇವ್ರು ಸಿಗುದ ಒಂದ್ ದಿವಸ ಇರ್ತದೆ, ಶನಿವಾರ ಮತ್ತು ರವಿವಾರ ಇರ್ತೈತಿ. ಅಂತದ್ರಾಗೂ ಕೂಡ ಮತ್ತೆ ಇಲ್ಲಿ ರವಿವಾರ ದಿವಸ ಬಂದ್ ಕೇಸಿ ಮೂರ್ ತಾಸು ಗಂಟ್ಲೆ ಒಂದು ಇಲ್ಲಿ ನಮಗ ನಮ್ಮ ಕಾಲಕ್ಕಾದಾರಲ್ಲ, ನಿಜವಾಗಿ ನಾವು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಇಂಥ ಅಧಿಕಾರಿಗಳು ಇರುವಬೇಕ ಇರುವುದರಿಂದ ನಾವೆಲ್ಲರ ಯಾಕಂದ್ರೆ ತಾವು ಎಲ್ಲ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸಕ್ಕಾಗ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನ- ನೀವು ಮುಂದೆ ಏನಾದ್ರು ನಡೆದಿದ್ದಾತಪ್ಪ ಅಂತಂದ್ರೆ ಅವರ ತರ ತ- ತಾವು ಎಲ್ಲರೂ ಕೂಡ ಆಗ್ಬೇಕು. ಯಾಕಂತಂದ್ರೆ ನೀವು ಸಾಕಷ್ಟು ಶ್ರಮ ಪಟ್ಟಿದ್ರಿ. ಯಾಕಂದ್ರೆ ನೀವು ಮೊದಲ ಎಲ್ಲ ವಿದ್ಯಾರ್ಥಿಗಳು ಸೇರ್ಬೇಕು, ಆಮೇಲೆ ಆ ಎಲ್ಲರನ್ನು ಎಲ್ಲ ಗುರುಗಳನ್ನು ಸೇರಿಸ್ಬೇಕು, ಆ ನಂತರ ಎಲ್ಲರನ್ನು ಊರನ್ನರನ್ನು ಕರಿಬೇಕು, ಮತ್ತೆ ಇದಕ್ಕೆ ಏನ್ ವ್ಯವಸ್ಥೆ ಮಾಡ್ಬೇಕಂತ. ಯಾಕಂದ್ರೆ ತಿಂಗಳಾನುಗಟ್ಲೆ ಆದ್ರೂ ಕೂಡ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿರ್ತೀರಪ್ಪ ಅಂತಂದ್ರೆ ನಿಜವಾಗಿ ನಾನು ಊರಿನ ಪರವಾಗಿ ನಿಮಗ ಎಲ್ಲ ವಿದ್ಯೆ ಹಳೆ ವಿದ್ಯಾರ್ಥಿಗಳ ಶಿರಸಾಂಗ ನಮಸ್ಕಾರಗಳನ್ನು ಸಲ್ಲಿ- ಸಲ್ಲಿಸ್ತೀನಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ನಮ್ಮ ಬಳ್ಳಾದ್ ಮೇಡಮ್ ಅವರಿಗೂ ನಮ್ಮ ಹೊಸ್ಮನಿ ಸರ್ಗೂ ಕೂಡ ಈ ಟೈಮ್ದಲ್ಲಿ ಇರುತ್ತೆ. ಯಾಕಂತಂದ್ರೆ ಯಾಕಂದ್ರೆ ಎಲ್ಲಾದು ಸಂಪತ್ತನ್ನ ಕ- ನ- ನಮ್ಮಂತೆ ಇರ್ತೈತೆ, ಸ್ತ್ರೀ ಸಂಪತ್ತು ಎಲ್ಲ ಇರ್ತೈತೆ ಅಂತಾರ, ಸ್ತ್ರೀ ಸಂಪತ್ತು ನಮ್ಗೆ ಕಳ್ಕೊತೀವಿ, ರೊಕ್ಕ ರೂಪಾಯಿಯನ್ನ ಕಳ್ಕೊತೀವಿ, ಆದ್ರೆ ಒಂದು ಮಾತ್ರ ಕಳ್ಕೊಳೋದಿಲ್ಲ, ಗುರುಗಳು ನೀಡಿದಂತ ಜ್ಞಾನ ಮತ್ತ ಆಮೇಲೆ ಅವರ ಕ- ಸಂಸ್ಕಾರ ಮಾತ್ರ ನಾವ್ ಎಂದಿಗೂ ಮ- ಮರೆಯಂಗಿಲ್ಲ. ಯಾಕಂದ್ರೆ ಅವ್ರ ಅವ್ರ ಫಸ್ಟ್ಲಿಂದ ಒಂದನೇ ತರಗತಿ ಒಳಗೆ ನಮಗ್ ಶಿಕ್ಷಣ ಶಿಕ್ಷಣದ ಜೊತೆಗೆ ಜ್ಞಾನ ಕೊಟ್ಟಿರ್ತಾರೆ, ಜ್ಞಾನದ ಜೊತೆಗೆ ಸಂಸ್ಕಾರನು ಕೊಟ್ಟಿರ್ತಾರೆ. ಆ ಸಂಸ್ಕಾರವನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದಾಗ ಮಾತ್ರ ನಾವು ಗುರುವಿಗೆ ನಿಜವಾಗಿ ನಾವು ನಾವು ಗ- ಭಕ್ತಿ ಭಕ್ತಿಯನ್ನು ಆ, ಭಕ್ತಿಪೂರ್ವಕ ಅವರಿಗೆ ಗೌರವ ಸಲ್ಲಿಸಿದಂಗಾಗುತ್ತೆ. ಅದಕ್ಕೆ ನಾವು ಇನ್ನೇನಾಗುತ್ತೆ ಅಂತಂದ್ರೆ ಈ ಗುರುವಂದನ ಕಾರ್ಯಕ್ರಮ ಮಾಡೋದಷ್ಟೇ ಅಲ್ಲ, ಗುರುವಂದನ ಕಾರ್ಯಕ್ರಮದ ಜೊತೆಗೆ ನಮ್ಮ ಗುರುಗಳ ನಮಗೆ ಎಲ್ಲೇ ಬಂದ್ರು ಸಹಿತ ಅವರಿಗೆ ಭಕ್ತಿಪೂರ್ವಕವಾಗಿ ಅವ್ರಿಗೆ ಹಣೆ ಆ, ಹಣೆ ಬಾಗಿಸಿ ಅವರಿಗೆ ನಮಸ್ಕಾರ ಮಾಡ್ಬೇಕು. ನಾವು ಸಾವಿರ ಜ- ಸಾವಿರ ಜನದಾಗಿರ್ಲಿ, ಅವರು ಸಾವಿರ ಜನದಾಗಿರ್ಲಿ ಇದ್ರು ಸಹಿತ ನಾವು ಅವರಿಗೆ ನಮಸ್ಕಾರ ಮಾಡ್ಬೇಕು. ಯಾಕಂತಂದ್ರೆ ನಾವು ಎಷ್ಟು ನಾವು ಅವರಿಗೆ ಭಕ್ತಿಪೂರ್ವಕವಾಗಿ ನಾವು ಅವರಿಗೆ ಗೌರವವನ್ನು ಸಲ್ಲಿಸ್ತೀವಿ, ನಾವು ಆ- ಅಷ್ಟೇ ನಾವು ನಾವು ಮೇಲೆತ್ತರಿಕೆ ಬೆಳಿತೀವಿ. ಯಾಕಂದ್ರೆ ಅವ್ರ ಗುರುಗಳು ಹಿಂದೆ ಒಬ್ರು ಮಾತು ಹೇಳ್ತಾರ, ನನ್ನ ನನ್ನ ಕ- ನನ್ನ ಕೈಯಲ್ಲಿ ಕಲಿತಂತ ವಿದ್ಯಾರ್ಥಿ ಕಾರಿನಲ್ಲಿ ಹಳ್ಳಿಗೆ ಬಂದು ಶಂ ಆ, ಕಾರಿನಲ್ಲಿ ಬಂದಾಗ ಆ ಧೂಳು ನಾನು ಹಣಿಗೆ ಬಡಿತಪ್ಪ ಅಂತಂದ್ರ ನಾ ನಾಲ್ಕು ಅಕ್ಷರ ಕಲಿಸಿದ್ದಕ್ಕೂ ನನ್ನ ಜನ್ಮ ಸ್ವಾರ್ಥಕ ಆಕತ್ತೆ ಅಂತ ಅನ್ನೋದು ಯಾರಾದ್ರೂ ಹೆಮ್ಮೆ ಪಡ್ತಾರೆ ಅಂದ್ರೆ ಅದು ಗುರುಗಳ ಮಾ- ಅದಕ್ಕೆ ಅಂತ ಗುರುಗಳು ಈಗ ನಾವು ನಾವೇನ್ ಮಾಡ್ತಿರ್ತೀವಿ, ಬಾಳ್ ಮಾಡಂಗಿಲ್ಲ ಅಂದ್ರೆ ನಮ್ಮ ಮಗ ಕಲ್ತಾನ್ರಿ, ನಮ್ಮ ಆ, ತಮ್ಮ ಕಲ್ತಾನ, ನಾವು ಇದೆ ಅಂತಂತೀವಿ. ನೀವು ಯಾವ್ದಾದ್ರು ಒಂದು ಉನ್ನತ ಹುದ್ದೆಗೆ ಹೋಗಿದ್ರಪ್ಪ ಅಂತ ಇನ್ನೇ ನಮ್ಮ ಹೊಸಮನ್ ಸರ್ ಹೇಳ್ರಿ, ವಿಮಾನದಾಗ ಬಂದನಪ್ಪ ಅಂತ ಹೇಳ್ಬೇಕಂತಂದ್ರೆ ಅವ್ರಿಗೆ ಎಷ್ಟು ಸಂತೋಷ ಇರ್ಬೇಕು, ಅವ್ರಿಗೆ ಅವ್ರಿಗೆ ಎಷ್ಟು ಅವ್ರಿಗೆ ಎಷ್ಟು ಆತ್ಮ ಆ ಆತ್ಮ ಸಂತೋಷ ಆಗಿರ್ಬೇಕಂತ. ಈಗ ಯಾರಾದ್ರೂ ಹೇಳ್ತಾರನ ನಾವ ದೋಸ್ತರಿದ್ರಪ್ಪ ಅಂತ, ಏ ಬಂದನ್ ಬಿಡು, ಏನ ವಿಮಾನದ ಬಂದ ಅಂತ ನೀವು ಎದಕ್ ಬಂದಿರ್ಬೇಕು ಇವತ್ತ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಗುರುಗಳು ಎಷ್ಟು ಎಷ್ಟೊಂದು ಆತ್ಮ ಆತ್ಮ ಸಂತೋಷದಿಂದ ಅಂತ ಅಂದ್ರ ನಮ್ಮೊಬ್ಬ ವಿದ್ಯಾರ್ಥಿ ವಿಮಾನದ ಮೂಲಕ ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನಪ್ಪ ಅಂತಂದ್ರ ಅವ್ ಯಾರು ಎಷ್ಟು ಸಂತೋಷ ಪಡ್ತಾರಪ್ಪ ಅಂತಂದ್ರ ಏನೇ ಉನ್ನತ ಹುದ್ದೆಗೆ ಹೋಗ್ಲಿ, ಏನೇ ಒಂದು ಒಂದು ಗುರಿಯನ್ನು ಸಾಧಿಸಿದ್ನಪ್ಪ ಅಂತಂದ್ರೆ ಅದನ್ನ ಪ್ರಥಮವಾಗಿ ಸಂತೋಷ ಪಡುವ ಮೊದಲನೇ ವ್ಯಕ್ತಿಯೇ ಗುರುಗಳು. ಮತ್ತೆ ಅವ್ರು ನಿಸ್ವಾರ್ಥಕ್ಕೆ ಅವ್ರ ಏನಾದ್ರು ಮತ್ತೆ ಅವ್ರು ನೀವು ಇದಕ್ಕೆ ಹೋಗಿಯಪ್ಪ ನನ್ಗೆ ಏನಾರ ಕೊಡ ಅಂತ ಯಾರು ಕೇ- ಕೇಳಂಗಿಲ್ಲ. ಅಂತಂಬ್ರಿಗೆ ನಾವಾದ್ರೂ ಬೇಕಾದಂದ್ರೆ ಏನಾರ ನಮ್ಮ ಮಗ ಹೋದ್ನಾರ ನನಗೆ ಅದನ್ನ ಕೊಡಪ್ಪ, ಅಂತಂಬ್ರು ಹೋದ್ರ ನನಗೆ ಇದನ್ನ ಕೊಡಪ್ಪ ಅಂತ ಕೇಳ್ತಾರ.